ಗೋಧಿ ನುಚ್ಚನ್ನು ಮನೆಯಲ್ಲಿ ಮಾಡಿಕೊಂಡು ಪಾಯಸ ಮಾಡೋದು ಹೇಗೆ? ಎಲ್ರಿಗೂ ನಮಸ್ಕಾರ. Mane oota ಕ್ಕೆ ಆದರದ ಸ್ವಾಗತ. ಮೊದಲು ಏನೇನು ಸಾಮಗ್ರಿ ಬೇಕು ಅಂತ ನೋಡ್ಕೊಳ್ಳೋಣ. ಒಂದು ಬಟ್ಲು ಕಾಯಿ ತುರಿ, 1.5 ಕಪ್ನಷ್ಟು ಗೋಧಿ, ಸ್ವಲ್ಪ ದ್ರಾಕ್ಷಿ, ಗೋಡಂಬಿ, ಏಲಕ್ಕಿ, ಅರ್ಧ ಕಪ್ ಬೆಲ್ಲ, ಅರ್ಧ ಗಂಟೆ ನೆನೆಸಿರುವ 1 ಚಮಚ ಗಸಗಸೆ, 3ರಿಂದ 4 ಚಮಚ ತುಪ್ಪ ಇಷ್ಟಿದ್ರೆ ಸಾಕು. ಈಗ ಮೊದಲಿಗೆ ಗೋಧಿ ನುಚ್ಚು, ಗೋಧಿ ತರಿ, ಗೋಧಿ ಕಡಿ ಅಥವಾ ಗೋಧಿ ಒಡಕಲು, ಇಂಗ್ಲಿಷಲ್ಲಿ ಹೇಳಬೇಕು ಅಂದ್ರೆ ಬ್ರೋಕನ್ ವೀಟ್ ಹೇಗೆ ಮಾಡೋದು ಅಂತ ನೋಡೋಣ. ಮಿಕ್ಸಿ ಜಾರ್ನಲ್ಲಿ ಇಟ್ಕೊಂಡಿರುವ ಗೋಧಿಯನ್ನ ಹಾಕೊಳ್ಳೋಣ. ಇದು ಚಪಾತಿಯನ್ನ ಮಾಡೋದಕ್ಕೆ ಹಿಟ್ ಮಾಡಿಸ್ಕೋತೀವಲ್ಲ, ಅದೇ ಗೋಧಿ ಇದು. ಇದನ್ನ ಮಿಕ್ಸಿಯಲ್ಲಿ 5ರಿಂದ 6 ಸುತ್ತು ತಿರುಗಿಸ್ಕೋಬೇಕು. ಚಟ್ನಿ ಅಥವಾ ಮಸಾಲೆಯನ್ನ ರುಬ್ಕೊಳ್ಳೋ ಹಾಗೆ ತುಂಬಾ ಹೊತ್ತು ಮಿಕ್ಸಿಯಲ್ಲಿ ಇದನ್ನ ತಿರುಗಿಸ್ಕೊಳ್ಳೋ ಅಗತ್ಯ ಇಲ್ಲ. ಮಿಕ್ಸಿಯನ್ನ ಬಿಟ್ಟು ಬಿಟ್ಟು ಚಲಾಯಿಸಬೇಕು ಅಥವಾ ಪಲ್ಸ್ ಮೋಡ್ ಅಲ್ಲಿ ಮಿಕ್ಸಿಯನ್ನ ಚಲಾಯಿಸ್ಕೋಬೇಕು. ಈ ರೀತಿಯಲ್ಲಿ 3ರಿಂದ 4 ಬಾರಿ ಮಿಕ್ಸಿಯಲ್ಲಿ ತಿರುಗಿಸ್ಕೊಂಡ ನಂತರ ಒಮ್ಮೆ ಮುಚ್ಚಳ ತೆಗೆದು ನೋಡ್ಬೇಕು. ಗೋಧಿ ನುಚ್ಚು ಸಣ್ಣದಾಗಿ ಮಾಡ್ಕೊಳ್ಳೋದಾದ್ರೆ ಹೆಚ್ಚಿನ ಬಾರಿ ಮಿಕ್ಸಿಯಲ್ಲಿ ತಿರುಗಿಸ್ಕೊಳ್ಬೇಕು. ನುಚ್ಚು ಸ್ವಲ್ಪ ದೊಡ್ಡದಾಗಿರ್ಲಿ, ಬಾಯಿಗೆ ಸಿಗೋ ಹಾಗಿರ್ಲಿ ಅಂತಿದ್ರೆ ಕಡಿಮೆ ಸಮಯ ಇದನ್ನ ಮಿಕ್ಸಿಯಲ್ಲಿ ತಿರುಗಿಸ್ಕೊಂಡ್ರೆ ಸಾಕು. ನೋಡಿ, ಈಗ ಇಷ್ಟ ಆಗಿದೆ. ಗೋಧಿ ನುಚ್ಚು ಆಗೋದ್ರ ಜೊತೆಯಲ್ಲಿ ಹಿಟ್ಟು ಕೂಡ ಆಗ್ತಿದೆ. ಮೊದಲು ದೊಡ್ಡ ದೊಡ್ಡ ನುಚ್ಚು ಆಗುತ್ತೆ. ಇನ್ನೊಂದು 2 ಸಲ ಮಿಕ್ಸಿಯಲ್ಲಿ ತಿರುಗಿಸ್ಕೊಂಡ ನಂತರ ಮಧ್ಯಮ ಗಾತ್ರದ ನುಚ್ಚು ಆಗಿರುತ್ತೆ. ಜೊತೆಗೆ ಗೋಧಿ ಹಿಟ್ಟು ಸಹ ಜಾಸ್ತಿ ಆದ ಹಾಗೆ ಕಾಣುತ್ತೆ. ನಾನು ಇದರಲ್ಲಿ ಪಾಯಸ ಮಾಡೋದ್ರಿಂದ ಇನ್ನೊಂದು ಸ್ವಲ್ಪ ಸಣ್ಣದಾಗಿ ಮಾಡ್ಕೋತೀನಿ. ಈಗ ಇದು ಇನ್ನಷ್ಟು ಸಣ್ಣದಾಗಿದೆ. ಈಗ ಇದನ್ನ ಸಣ್ಣ ರಂಧ್ರ ಇರುವಂತಹ ಜರಡಿಯಲ್ಲಿ, ಅಂದ್ರೆ ಹಿಟ್ಟನ್ನೆಲ್ಲ ಜರಡಿ ಆಡ್ತೀವಲ್ಲ, ಅದರಲ್ಲಿ ಜರಡಿ ಆಡ್ಕೋಬೇಕು. ಆಗ ಸಣ್ಣದಾಗಿ ಇರುವಂತಹ ಗೋಧಿ ಹಿಟ್ಟು ಕೆಳಗೆ ಉದುರಿ ಮೇಲ್ಗಡೆಯಲ್ಲಿ ಗೋಧಿ ನುಚ್ಚು ಮಾತ್ರ ಉಳ್ಕೊಳ್ಳುತ್ತೆ. ನೋಡಿ, ಈಗ ಗೋಧಿ ನುಚ್ಚು ತಯಾರಾಯ್ತು. ಇದನ್ನ ಸ್ವಲ್ಪ ಹುರಿದು ತಿಂಗಳವರೆಗೂ ಇದನ್ನ ಇಟ್ಟು ಬಳಕೆ ಮಾಡ್ಕೊಳ್ಬಹುದು. ಇದನ್ನ ಈಗ ಒಂದು ಪಾತ್ರೆಗೆ ಹಾಕೊಳ್ಳೋಣ. ಈ ರೀತಿಯಲ್ಲಿ ಗೋಧಿ ನುಚ್ಚನ್ನ ಮನೆಯಲ್ಲಿ ಮಾಡ್ಕೋಬಹುದು ಅಥವಾ ಹೊರಗಡೆ ಅಂಗಡಿಯಿಂದನೂ ಗೋಧಿ ನುಚ್ಚನ್ನ ತಂದು ಮಾಡಬಹುದು. ಈಗ ಕೊನೆಯಲ್ಲಿ ಈ ಗೋಧಿ ಹಿಟ್ಟು ಉಳ್ಕೊಂಡಿದೆಯಲ್ಲ, ಇದನ್ನ ಸ್ವಲ್ಪ ಸ್ವಲ್ಪ ದೋಸೆ ಹಿಟ್ಟನ್ನ ತಯಾರು ಮಾಡುವಾಗ ಸೇರಿಸ್ಕೊಂಡು ದೋಸೆ ಮಾಡಬಹುದು. ಇದರಿಂದ ದೋಸೆ ಗರಿಗರಿ ಆಗಿರುತ್ತೆ. ಈ ಹಿಟ್ಟಿನಲ್ಲಿ ಚಪಾತಿ ಮಾಡೋದಿಕ್ಕೆ ಆಗೋದಿಲ್ಲ, ಚಪಾತಿ ಚೆನ್ನಾಗಿರಲ್ಲ. ಈಗ ಈ ಗೋಧಿ ನುಚ್ಚನ್ನ ಅಳತೆ ಮಾಡ್ಕೊಳ್ಳೋಣ. ಇಲ್ಲಿ ತೋರಿಸ್ತಾ ಇರುವಂತಹ ಕಪ್ನಲ್ಲಿ 1.5 ಕಪ್ನಷ್ಟು ಗೋಧಿಯನ್ನ ತಗೊಂಡಿದ್ದೆ. ಸಣ್ಣದಾಗಿ ಮಾಡ್ಕೊಂಡಿರೋದ್ರಿಂದ 3/4 ಕಪ್ನಷ್ಟು ತರಿ ಸಿಕ್ಕಿದೆ. ದೊಡ್ಡದಾಗಿ ನುಚ್ಚನ್ನ ಮಾಡ್ಕೊಂಡ್ರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಸಿಗುತ್ತೆ. ಈಗ ಇದನ್ನ ಇನ್ನೊಂದು ಪಾತ್ರೆಗೆ ಹಾಕಿ ನೀರು ಹಾಕಿ ಒಂದ್ಸಲ ಇದನ್ನ ತೊಳೆದು ಇದರಲ್ಲಿರುವಂತಹ ನೀರನ್ನ ತೆಗೆದು ಬಿಡೋಣ. ಹೀಗೆ ತೆಗೆಯೋದ್ರಿಂದ ಇದರಲ್ಲಿರುವಂತಹ ಹೊಟ್ಟು ಇದ್ರೆ ಹೊರಟು ಹೋಗುತ್ತೆ. ಈಗ ಇದಕ್ಕೆ 1.5 ಕಪ್ನಷ್ಟು ನೀರನ್ನ ಸೇರಿಸ್ಕೊಳ್ಳೋಣ. ಈಗ ಈ ಪಾತ್ರೆ ಸಹಿತ ಇದನ್ನ ಕುಕ್ಕರ್ನಲ್ಲಿ ನೀರು ಹಾಕಿ ಈ ಪಾತ್ರೆಯನ್ನಿಟ್ಟು 3-4 ಸೀಟಿ ಕೂಗಿಸ್ಕೊಳ್ಳೋಣ. ಕುಕ್ಕರ್ ಕೂಗಿ ತಯಾರಾಗೋಷ್ಟರಲ್ಲಿ ಕಾಯಿ ತುರಿ ರುಬ್ಕೊಳ್ಳೋಣ. ಈಗ ಮಿಕ್ಸಿ ಜಾರ್ಗೆ ಇಟ್ಕೊಂಡಿರುವಂತಹ ಹಸಿ ಕಾಯಿ ತುರಿಯನ್ನು ಹಾಕೊಳ್ಳೋಣ. ಅದ್ರ ಜೊತೆಗೆ ನೆನೆಸಿರುವ ಗಸಗಸೆಯನ್ನು ಹಾಕೊಳ್ಳೋಣ. ಜೊತೆಗೆ 2 ಏಲಕ್ಕಿಯನ್ನು ಸಹ ಸೇರಿಸ್ಕೊಳ್ಳೋಣ. ಇದರ ನಂತರದಲ್ಲಿ ರುಬ್ಬೋಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕಿ ಇದನ್ನ ನುಣ್ಣಗೆ ರುಬ್ಕೊಳ್ಳೋಣ. ನೋಡಿ, ಈ ರೀತಿಯಲ್ಲಿ ಇದನ್ನ ನುಣ್ಣಗೆ ರುಬ್ಕೊಂಡಿದ್ದೀನಿ. ಇದನ್ನ ಪಕ್ಕಕ್ಕೆ ಇಟ್ಕೊಳ್ಳೋಣ.
ಈಗ ಕುಕ್ಕರ್ ಕೂಡ ತಣ್ಣಗಾಗಿದೆ. ಮುಚ್ಚಳ ತೆಗೆದು ನೋಡಿದಾಗ ಇದು ಮೆತ್ತಗೆ ಚೆನ್ನಾಗಿ ಬೆಂದಿದೆ. ಈಗ ಇದನ್ನು ಒಂದು ದಪ್ಪ ತಳದ ಪಾತ್ರೆಗೆ ಅಥವಾ ಬಾಣಲೆಗೆ ಹಾಕ್ಕೊಳ್ಳೋಣ. ಈಗ ಇದಕ್ಕೆ ಸ್ವಲ್ಪ ನೀರು ಸೇರಿಸ್ಕೊಳ್ಳೋಣ. ಇದು ಸ್ವಲ್ಪ ಮಂದವಾಗಿರೋದ್ರಿಂದ ಸ್ವಲ್ಪ ನೀರನ್ನು ಸೇರಿಸ್ಕೊಳ್ಳೋಣ. ಈಗ ಇದನ್ನು ಚೆನ್ನಾಗಿ ಕೈಯಾಡಿಸ್ಕೊಳ್ಳೋಣ. ಈಗ ಇದನ್ನು ಚೆನ್ನಾಗಿ ಕೈ ಆಡಿಸಿ ಸ್ವಲ್ಪ ಇದನ್ನು ಬಿಸಿ ಮಾಡ್ಕೊಳ್ಳೋಣ. ನಂತರದಲ್ಲಿ ಇದಕ್ಕೆ ಇಟ್ಕೊಂಡಿರುವಂತಹ ಬೆಲ್ಲವನ್ನು ಸೇರಿಸ್ಕೊಳ್ಳೋಣ. ಉಂಡೆ ಬೆಲ್ಲ ಅಥವಾ ಪುಡಿ ಬೆಲ್ಲ ಹಾಕೊಳ್ಳೋದಾದರೆ ಸ್ವಲ್ಪ ನೀರು ಹಾಕಿ ಬಿಸಿ ಮಾಡಿ ನಂತರ ಸೇರಿಸ್ಕೋಬೋದು. ಬೆಲ್ಲ ಹಾಕಿದ ನಂತರ ಬೆಲ್ಲ ಕರಗೋವರೆಗೂ ಬಿಡದೇನೆ ಕೈಯಾಡಿಸ್ತಾ ಇರಬೇಕು, ಇಲ್ಲಾಂದರೆ ತಳ ಹಿಡಿದು ಬಿಡುತ್ತೆ. ನೋಡಿ, ಈಗ ಬೆಲ್ಲ ಚೆನ್ನಾಗಿ ಕರಗಿದೆ. ಈಗ ಇದನ್ನು ಕೈಯಾಡಿಸ್ತಾ 2ರಿಂದ 3 ನಿಮಿಷ ಬಿಸಿ ಮಾಡ್ಕೊಳ್ಳೋಣ. ಈ ರೀತಿಯಲ್ಲಿ ಸಣ್ಣದಾಗಿ ಕುದಿ ಬಂದ ನಂತರ ಇದಕ್ಕೆ ಆಗಲೇ ರುಬ್ಬಿ ಇಟ್ಕೊಂಡಿರುವ ಕಾಯಿ ತುರಿ ಮತ್ತು ಗಸಗಸೆಯನ್ನು ಸೇರಿಸ್ಕೊಳ್ಳೋಣ. ಇದರ ನಂತರದಲ್ಲಿ ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರನ್ನು ಹಾಕಿ ಅದನ್ನು ಕೂಡ ಸೇರಿಸ್ಕೋಬೇಕು. ಹೆಚ್ಚು ನೀರು ಹಾಕಿದ್ರೂ ಪಾಯಸ ಸಪ್ಪೆ ಆಗಿಬಿಡುತ್ತೆ. ರುಬ್ಬಿದ ಕಾಯಿ ತುರಿ ಹಾಕಿದ ನಂತರ ಇದನ್ನು ಚೆನ್ನಾಗಿ ಬೆರೆಸಬೇಕು. ಇದಕ್ಕೆ ಸಿಹಿ ಜಾಸ್ತಿ ಬೇಕು ಅಂತಿದ್ರೆ ಬೆಲ್ಲವನ್ನು ಇನ್ನೊಂದು ಸ್ವಲ್ಪ ಜಾಸ್ತಿ ಸೇರಿಸ್ಕೋಬೋದು. ಬೆಲ್ಲ ಮತ್ತು ರುಬ್ಬಿದ ಕಾಯಿ ತುರಿ ಹಾಕಿದ ನಂತರ ಇದನ್ನು ಬಿಡದೆ ಕೈಯಾಡಿಸ್ತಾ ಇರಬೇಕು, ಇಲ್ಲ ಅಂದರೆ ಪಾಯಸ ತಳ ಹಿಡಿದು ಬಿಡುತ್ತೆ. ಹೀಗೆ ಕೈಯಾಡಿಸ್ತಾ ಇದನ್ನು ಪುನಃ 3ರಿಂದ 4 ನಿಮಿಷ ಕುದಿಸ್ಕೊಳ್ಳೋಣ. ಈಗ ಇದು ಚೆನ್ನಾಗಿ ಕುದೀತಾ ಇದೆ. ಹೀಗೆ ಚೆನ್ನಾಗಿ ಕುದಿಸ್ಕೊಂಡ ನಂತರ ಇದಕ್ಕೆ ದ್ರಾಕ್ಷಿ ಗೋಡಂಬಿ ಹುರಿದು ಸೇರಿಸ್ಕೋಬೇಕು. ಈಗ ಒಂದು ಸಣ್ಣ ಪ್ಯಾನ್ ಅಥವಾ ಬಾಣಲೆಯಲ್ಲಿ ಸ್ವಲ್ಪ ಸ್ವಲ್ಪ ತುಪ್ಪವನ್ನು ಬಿಸಿ ಮಾಡ್ಕೊಳ್ಳೋಣ. ತುಪ್ಪ ಬಿಸಿ ಆಗ್ತಿದ್ದ ಹಾಗೆ ಸ್ವಲ್ಪ ಗೋಡಂಬಿಯನ್ನು ಹಾಕಿ ಗೋಡಂಬಿಯನ್ನು 1ರಿಂದ 2 ನಿಮಿಷ ಹುರ್ಕೊಳ್ಳೋಣ. ಗೋಡಂಬಿ ಸ್ವಲ್ಪ ಕೆಂಪಗಾಗ್ತಿದ್ದ ಹಾಗೆ ದ್ರಾಕ್ಷಿಯನ್ನು ಸಹ ಸೇರಿಸ್ಕೊಳ್ಳೋಣ. ಇದನ್ನು 2ರಿಂದ 3 ನಿಮಿಷ ಕೈಯಾಡಿಸ್ಕೊಳ್ಳೋ ಅಷ್ಟರಲ್ಲಿ ದ್ರಾಕ್ಷಿ ಉಬ್ಬಿ ಗೋಡಂಬಿ ಇನ್ನಷ್ಟು ಕೆಂಪಗಾಗಿರುತ್ತೆ. ಈಗ ಇದು ಆಗಿದೆ. ಇದನ್ನ ಈಗ ಪಾಯಸಕ್ಕೆ ಸೇರಿಸ್ಕೊಳ್ಳೋಣ. ಏಲಕ್ಕಿಯನ್ನು ರುಬ್ಬುವಾಗಲೇ ಹಾಕೊಂಡಿದೀವಿ. ಪಾಯಸ ಘಮಘಮ ಅಂತಿದೆ. ಈಗ ಒಮ್ಮೆ ಚೆನ್ನಾಗಿ ಇದನ್ನ ಬೆರೆಸಿದ್ರೆ ಪಾಯಸ ತಯಾರಾಯ್ತು. ಇದು ತಣ್ಣಗಾದ ನಂತರ ಇನ್ನೂ ಸ್ವಲ್ಪ ಮಂದವಾಗುತ್ತೆ. ನಾನು ಇಲ್ಲಿ ಹಾಲನ್ನು ಬಳಸಿಲ್ಲ. ಹಾಲನ್ನು ಹಾಕ್ಲೇಬೇಕು ಅಂತಿದ್ರೆ ಚೆನ್ನಾಗಿ ಕುದಿಸಿ ತಯಾರಾದ ನಂತರ 10-15 ನಿಮಿಷ ಬಿಟ್ಟು ಅಥವಾ ಸ್ವಲ್ಪ ಆರಿದ ನಂತರ ಸೇರಿಸ್ಕೋಬಹುದು. ಪಾಯಸ ಬಿಸಿ ಇರುವಾಗಲೇ ಹಾಕಿದ್ರೆ ಹಾಲು ಒಡೆದು ಹೋಗ್ಬೋದು. ಎಲ್ಲ ತಯಾರಾದ ನಂತರ ಒಂದೆರಡು ಚಮಚ ತುಪ್ಪವನ್ನು ಹಾಕಿದ್ರೆ ರುಚಿ ಚೆನ್ನಾಗಿರುತ್ತೆ. ಇಷ್ಟೊತ್ತು ನೋಡ್ಕೊಂಡ್ರಲ್ಲ ಗೋಧಿ ನುಚ್ಚು ಮಾಡಿಕೊಂಡು ಅದರಿಂದ ಪಾಯಸ ಮಾಡೋದು ಹೇಗೆ ಅಂತ. ಇದೇ ರೀತಿ ಒಮ್ಮೆ ಪ್ರಯತ್ನ ಮಾಡಿ, ನಿಮಗೂ ಕೂಡ ಇಷ್ಟ ಆಗತ್ತೆ. ಹಾಗೆ ನಿಮ್ಮ ಅನುಭವನ ನಮಗೆ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡೋದ್ರ ಜೊತೆಯಲ್ಲಿ ಈ ವಿಡಿಯೋವನ್ನ ನಿಮ್ಮ ಸ್ನೇಹಿತರ ಜೊತೆ ಹಂಚ್ಕೊಳ್ಳಿ. ಮನೆಯೂಟಕ್ಕೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೆ ಇನ್ನು ನಮ್ಮ ನಿಮ್ಮ ಭೇಟಿ ಇನ್ನೊಂದು ಸ್ವಾದದೊಂದಿಗೆ. ಅಲ್ಲಿವರೆಗೂ ನಮಸ್ಕಾರ.